ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಸರ್, ಪ್ರಪ್ರಥಮವಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. ನಿಮ್ಮ ಸುವರ್ಣ ಸೌಧ ಮತ್ತು ಸಿಟಿ ನ್ಯೂಸ್ ಚಾನಲ್ ತಾವು ಬಂದಿದ್ದೀರಾ. ನಾರ್ಮಲಾಗಿ ತಮಗೆ ಗೊತ್ತಿರ್ಬೋದು, ನಾನು ಸರ್ವೀಸ್ನಲ್ಲಿದ್ದಾಗಲೂ ಕೂಡ ನಾನು ಯಾವಾಗಲೂ ಬರ್ತಡೇಯನ್ನು ಆಚರಿಸ್ಕೊಳ್ಳೋದಿಲ್ಲ. ಇದು ನನಗೆ ರೆಕಾರ್ಡ್ಸಲ್ಲಿ ಬಂದಿರೋ 22ನೇ ದಿನ, 22 ಜುಲೈ 1960 ಆ್ಯಕ್ಚುಲಿ. ಅದನ್ನು ನಮ್ಮ ಆಫೀಸ್ನಿಂದ ಒಂದು ಬಾರಿ ಸಡನ್ನಾಗಿ ಅರೇಂಜ್ ಮಾಡಿ ಮಾಡಿದ್ರು. ಆಮೇಲೆ ನಾನು ಅವತ್ತು ಕೂಡ ಹೇಳಿದೆ, ನಾನು ಯಾವಾಗಲೂ ಬರ್ತಡೇ ಮಾಡಲ್ಲ ಅಂದರೆ ಪಾಪ ಬಂದು ವಿಶಸ್ ಮಾಡ್ತಾಯಿದ್ರು. ಆನಂತರ ನಾನು ನಿವೃತ್ತಿ ಆದ ನಂತರ ನಾನು ನಮ್ಮ ಊರಿನಲ್ಲಿ ಒಂದು ನಮ್ಮ ಹೈಸ್ಕೂಲ್ ಇದೆ, ಗೌರ್ಮೆಂಟ್ ಹೈಸ್ಕೂಲು. ಅದು ಹಿಂದೆ ಬೋರ್ಡ್ ಹೈಸ್ಕೂಲ್ ಆಗಿತ್ತು, ಈಗ 1964ರಿಂದಲೂ ಇದೆ ನಮ್ಮೂರಲ್ಲಿ ಹೈಸ್ಕೂಲು. ಅದು ನಡ್ಕೊಂಡೇ ಬಂದಿದೆ. ಒಳ್ಳೆ ತುಮಕೂರು ಡಿಸ್ಟ್ರಿಕ್ಟಲ್ಲಿ ಅದೊಂದು ರೆಕಗ್ನೈಸ್ಡು ಸ್ಕೂಲಾಗಿದೆ. ನಾನು ಈ ಬರ್ತಡೇ ಬದಲಾಗಿ, ನಾನು ಆಚರಣೆ ಬದಲಾಗಿ ಅಲ್ಲಿ ನಾನು ಒಂದು 5-6 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಬಂದಿದ್ದೆ 5 ವರ್ಷದಿಂದ. ಪ್ರತಿಯೊಬ್ಬರಿಗೂ ಒಂದು 5 ಜನ 6 ಜನಕ್ಕೆ, 3 ಜನ ಹುಡುಗಿರು ಮತ್ತು 3 ಜನ ಹುಡುಗರಿಗೆ ಪ್ರತಿಭಾ ಪುರಸ್ಕಾರ ಅಂತೇಳಿ ಕೊಡ್ತಾಯಿದ್ದೆ. ಆಮೇಲೆ ಇವಾಗ ನನಗನ್ಸಿದ್ದು ಈ ನನ್ನ ಡೇಟ್ ಆಫ್ ಬರ್ತ್ ಸಂದರ್ಭದಲ್ಲಿ ಕೆಲವು ಆಶ್ರಮಗಳವರು ಅಂದರೆ ಸ್ಟೂಡೆಂಟ್ಸು ಆಶ್ರಮದವರು ಕಾಲ್ ಮಾಡ್ತಾರೆ ನಾರ್ಮಲಾಗಿ. ಅದಕ್ಕೆ ಒಂದು ಮಧ್ಯಾಹ್ನದ ಊಟ ಮತ್ತು ಬೆಳಿಗ್ಗೆ ತಿಂಡಿ ವ್ಯವಸ್ಥೆ ಮಾಡಿಕೊಡಿ ದಯವಿಟ್ಟು ನಿಮ್ಮ ಇದಕ್ಕೆ ಅಂತೇಳಿ ಕೇಳಿದ್ರು. ಯಾವ್ದಾದ್ರು ಒಂದಕ್ಕೆ ಮಾಡಿ ಅಂತ ಕೇಳಿದ್ರು. ನಾನು ಅದಕ್ಕೆ ಇಲ್ಲಿ ಸರಸ್ವತಿ ಆಶ್ರಮ ಅಂತ ಇದೆ ಮಕ್ಕಳದು, ಅದಕ್ಕೆ ಬೆಳಿಗ್ಗೆ ನಾನು ಅಲ್ಲಿ ಭೇಟಿ ಕೊಟ್ಟು ಬಂದೆ. ಅಲ್ಲಿ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಬಂದೆ. ನನಗೆ ಯಾವುದೇ ಪ್ರಚಾರಕ್ಕೆ ಮತ್ತು ಇದಕ್ಕೆ ನನಗೆ ಇಷ್ಟ ಆಗಲ್ಲ. ಆಮೇಲೆ ನಾನು ಇದನ್ನು ಮಾಡಲಿಕ್ಕೆ ಹೋಗಲ್ಲ. ಮಕ್ಕಳನ್ನ ಮಾತಾಡಿಸ್ಕೊಂಡು ಅವ್ರಿಗೆ ಇದು ಮಾಡಿಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸ ಎಲ್ಲ ಮಾಡ್ಕೊಳ್ಳಿ, ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ಏನು ಬೇಕೋ ಅವ್ರು ಹೇಳ್ದಾಗೆ ಕೇಳಿ ಅಂತ ಹೇಳ್ಬಿಟ್ಟು ಎರಡು ಮಾತು ಮಕ್ಕಳಿಗೆ ಹೇಳ್ಬಿಟ್ಟು ಬಂದೆ. ಈ ಪ್ರತಿಭಾ ಪುರಸ್ಕಾರ ನಾನು ಎಲ್ಲಿವರೆಗೂ ಸಾಧ್ಯ ಆಗುತ್ತೆ ಅಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಷ್ಟನ್ನು ಹೇಳ್ಬೋದು. ಮತ್ತು ಎಲ್ಲರಿಗೂ ತಾವೆಲ್ಲ ಬಂದಿದ್ದೀರಾ, ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಬಂದು ನನ್ನನ್ನು ಮಾತಾಡಿಸಿದ್ದಕ್ಕೆ. ನಿಮಗೆಲ್ಲರಿಗೂ ನ್ಯೂಸ್ ಚಾನಲ್ ಎಲ್ಲ ಇಬ್ರಿಗೂ ಕೂಡ ಸುವರ್ಣಸೌಧ ಮತ್ತು ಸಿಟಿ ನ್ಯೂಸ್ನವ್ರಿಗೆ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಸರ್, ಈಗಿನ ಯುವ ಜನಾಂಗಕ್ಕೆ, ಯುವ ಪೀಳಿಗೆಗೆ ಏನು ಹೇಳ್ತೀವಿ ಇಷ್ಟಪಡ್ತೀನಿ ನಿಮ್ಮ ಒಂದು ಇದರಲ್ಲಿ?
ಯುವ ಪೀಳಿಗೆಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ ಬೆಂಗಳೂರಲ್ಲಿ ಏನಾಗಿದೆ.
ತನ್ನ ಪೇರೆಂಟ್ಸ್ಗಳು ತಮ್ಮದೇ ಆದ ಬ್ಯುಸಿನಲ್ಲಿ ಮಕ್ಕಳ ಏನಾಗುತ್ತೆ, ಮಕ್ಕಳಿಗೆ ಮೊದಲಿಂದಲೂ ಗೈಡ್ ಮಾಡ್ಕೊಂಡು ಹೋಗಬೇಕು. ಒಂದು ಸ್ಟೇಜ್ ದಾಟಿದ ಮೇಲೆ ನಾವು ಅವ್ರನ್ನ ಯಾವುದೇ ರೀತಿಯಾದ ಕಂಟ್ರೋಲ್ನ ಮಾಡಲಿಕ್ಕಾಗಲಿ ಇದಾಗಲಿ ಮಾಡಲಿಕ್ಕಾಗಲ್ಲ. ಅದಕ್ಕೆ ಇನಿಷಿಯಲಿಂದ ಯಾರ್ಯಾರು ಮಕ್ಕಳನ್ನ ಅಂದರೆ ಸಣ್ಣ ವಯಸ್ಸಿಂದಲೂ ಒಂದು ಡಿಸಿಪ್ಲಿನ್ ಆಗಿ ಒಂದು ಇದಾಗಿ ಬೆಳೆಸ್ತಾರೋ ಅವರು ಡೆಫಿನೆಟಾಗಿ ಸಕ್ಸಸ್ ಆಗ್ತಾರೆ ಜೀವನದಲ್ಲಿ. ಡಿಸಿಪ್ಲಿನ್ ಇಲ್ಲ, ಕೇಳೋದಿಲ್ಲ, ಹೇಳೋದಿಲ್ಲ, ಏನು ಅವ್ರ ಕಡೆ ಗಮನ ಇರೋದಿಲ್ಲ. ಈಗಿನ ಮಕ್ಕಳು, ಈಗಿನ ಯುವಕರು ತುಂಬ ಕೇರ್ ಮಾಡೋದನ್ನು ಇಷ್ಟಪಡ್ತಾರೆ. ಈಗ ಈ ಯಂಗ್ ಜನ್ರೇಷನ್ ಏನಾಗಿದೆ ಅಂದರೆ, ಬೆಳಗ್ಗೆ ಎದ್ದಾಗ ಎದ್ದಿದೆಯಾ, ಊಟ ಮಾಡಿದೆಯಾ, ತಿಂಡಿ ತಿಂದಿದೆಯಾ ಅಂದರೆ ಕನ್ಸರ್ನ್ ತೋರಿಸೋದನ್ನು ಇಷ್ಟಪಡ್ತಾರೆ. ಕನ್ಸರ್ನ್ ಯಾರ್ಯಾರು ತೋರಿಸ್ತಾ ಇಲ್ಲ ಅವರೆಲ್ಲರೂ ಅವರು ಏನೋ ನಮಗೆ ಮಿಸ್ ಆಗ್ತಾಯಿದೆ, ನಾವೇನೋ ನಮ್ಮ ಪೇರೆಂಟ್ಸ್ ನಮ್ಮ ಬಗ್ಗೆ ಕಾಳಜಿ ಇಲ್ಲ. ಪಾಪ ಪೇರೆಂಟ್ಸ್ಗಳು ಎಲ್ಲ ರೀತಿಯ ಅನುಕೂಲಗಳನ್ನು ಎಲ್ಲ ಇದು ರೀತಿಯ ಇದನ್ನು ಮಾಡಿಕೊಟ್ಟಿದ್ವಿ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರು ಹುಟ್ಟಿದಾಗ್ಲಿಂದಲೂ ಕಾರಲ್ಲಿ ಓಡಾಡ್ತಿರ್ತಾರೆ, ಹುಟ್ಟಿದಾಗ್ಲಿಂದಲೇ ದೊಡ್ಡ ದೊಡ್ಡ ಇದನ್ನು ನೋಡ್ತಿರ್ತಾರೆ. ಅವ್ರಿಗೆ ಯಾವುದೇ ಇದ್ರ ಬಗ್ಗೆ ಇದಿರಲ್ಲ, ಹಣದ್ದಾಗಲಿ ಇದಾಗಲಿ ಇದಿರಲ್ಲ. ಆದರೆ ಎಲ್ಲೋ ಕೇಳಿದ್ದು ಎಲ್ಲೋ ನೋಡಿದ್ದು ಅವ್ರಿಗೆ ಮನಸ್ಸಿನಲ್ಲಿ ಉಳ್ಕೊಂಬಿಟ್ಟಿರುತ್ತೆ. ಅದನ್ನು ಬ್ಲಾಕೇಜಸ್ ಆಗ್ತಾಯಿದೆ. ಅದು ಅವ್ರು ಹೇಳ್ಕೊಳ್ಳೋದಿಲ್ಲ, ಕೆಲವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ, ಕೆಲವರು ಪೇರೆಂಟ್ಸ್ಗಳು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶನೂ ಕೊಟ್ಟಿರೋದಿಲ್ಲ ಮನೆಗಳಲ್ಲಿ. ಹಾಗಾಗಿ ಏನೋ ದಿಕ್ಕು ತಪ್ಪದಾಗೆ ಕಾಣ್ತದೆ. ಹಾಗಾಗಿ ಅದು ಅವ್ರಿಗೆ ನನ್ನ ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ಪೇರೆಂಟ್ಸು ಕಡೆ ಪಕ್ಷ ಒಂದು ನನ್ನ ಅನುಭವ ಈಗ ನಾನು ರಿಟೈರ್ಡ್ ಆದಮೇಲೆ ನಮ್ಮ ಮಕ್ಕಳು ನಮಗೆ ರೆಸ್ಪಾಂಡ್ ಮಾಡ್ತಾ ಇರೋದನ್ನು ನೋಡಿದಾಗ ಏನನ್ಸುತ್ತೆ ಅಂದರೆ, ಯೂತ್ಸಿಗೆ ಬೇಕಾಗಿರೋದು ಸಾಂತ್ವನಗಳು ಬೇಕು ಅವ್ರಿಗೆ. ಅವ್ರ ಜೊತೆ 1 ಅವರ್ ಆಗಲಿ, ಒಂದು ಅರ್ಧ ಗಂಟೆ ಆಗಲಿ, ಒಂದು 1 ಅವರ್ ರಿಸರ್ವ್ ಮಾಡಿ ಅವ್ರ ಜೊತೆ ಸ್ಪೆಂಡ್ ಮಾಡೋದನ್ನು ಕಲ್ತ್ಕೊಂಡ್ರೆ ಡೆಫಿನೆಟಾಗಿ ಚೆನ್ನಾಗಿರುತ್ತೆ. ಆ ಯೂತ್ಸಿಗೆ ನಾವು ಅದನ್ನಷ್ಟೇ ಹೇಳ್ಬೋದು. ಯೂತ್ಸನ್ನು ಕೂಡ ಅವ್ರವ್ರ ಪೇರೆಂಟ್ಸ್ನ ಮನೋಧರ್ಮನ ಅವ್ರು ಹೇಗಿದ್ದಾರೆ ಏನು ಅನ್ನೋದನ್ನು ತಿಳ್ಕೊಂಡು ಅವರು ಅದನ್ನ ವರ್ತನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಕೆಲವರು ಏನು ಹೇಳಿಸ್ಕೊಳ್ಳಲ್ಲ, ಅವ್ರ ಪಾಡಿಗೆ ಅವ್ರು ಓದ್ಕೊಂಡು ಹೋಗ್ತಾ ಇರ್ತಾರೆ. ಕೆಲವರು ಬೇರೆ ಏನೋ ನೋಡಿಬಿಟ್ಟು ನನಗೆ ಆ ಥರ ಕೇರ್ ಮಾಡ್ತಾಯಿಲ್ಲ, ನಮ್ಮ ಪೇರೆಂಟ್ಸ್ ನನ್ನನ್ನೇನು ಇದು ಮಾಡ್ತಾಯಿಲ್ಲ ಅಂತ ಸ್ವಲ್ಪ ಹಾದಿ ತಪ್ತಾ ಇದ್ದಾರೆ. ಅದು ಆಗಬಾರ್ದು. ಅದನ್ನು ಗೈಡ್ ಮಾಡೋದಕ್ಕೆ ಯಾವ ಇದು ಇಲ್ಲ. ಯಾಕೆನೋ ಅದೊಂಥರ ಅವರಷ್ಟಕ್ಕೆ ಅವರೇ ಅರ್ಥ ಮಾಡ್ಕೊಳ್ಳೋ ಅಂಥ ಇದು ಅಂಥ ಕಡೆಗೆ ಗಮನ ಕೊಡಲಿ ಅಂತ ನಾನು ಈ ನಿಮ್ಮ ನ್ಯೂಸ್ ಮೂಲಕ ಆಶಿಸ್ತೀನಿ.